ಎಲ್ಲರಿಗೂ ಪ್ರತಿಬಿಂಬ ಚಾನಲಿಗೆ ಸ್ವಾಗತ. ನಾನು ಹಾಕುವ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಒಂದು ಲೈಕ್, ಕಮೆಂಟ್ ಮಾಡಿ. ಒಬ್ಬ ಹೆಂಗಸಿಗೆ ಗಂಡ ಅಂದರೆ ಅವಳ ಪ್ರಪಂಚ, ಅವಳ ದೈವ, ಅವಳ ಕನಸುಗಳು ಎಲ್ಲ. ಆದರೆ ಆ ದೈವವೇ ಬೇರೆ ಯಾರಿಗಾದರೂ ನಗು ಹಂಚಲಾರಂಭಿಸಿದರೆ, ಪ್ರೀತಿ ಕಿತ್ತೊಯ್ದು ನೋವಿಗಿಂತ ವಿಶ್ವಾಸ ಒಡೆದ ನೋವು ದೊಡ್ಡದು. ಹೃದಯ ಕೊಡೋದು ಸುಲಭ, ಆದರೆ ಅದನ್ನು ಮರೆಸಿಕೊಳ್ಳೋದು ಸುಲಭವಲ್ಲ. ಇವಳು ಅವನ ಪ್ರೀತಿಗಾಗಿ ಬದುಕುತ್ತಿದ್ದಳು. ಆದರೆ ಅವನು ಬೇರೆ ಯಾರ ಕೈ ಹಿಡಿದು ಹೊಸ ಬಾಳು ಕಟ್ಟಲು ಹೋಗುತ್ತಿದ್ದಾನೆ. ಇದು ಒಬ್ಬ ಹೆಂಗಸಿನ ಮೌನವಾಗಿ ಒಡೆಯುವ ಮನಸ್ಸಿನ ಕಥೆ. ಪ್ರೀತಿಗೆ ಬದಲಿ ಪ್ರಶ್ನೆಗಳು ಬಂದಾಗ ಬಾಳೇ ಬದಲಾಗುತ್ತದೆ. ಈಗ ಕೇಳಿ, ಒಬ್ಬ ಹೆಂಗಸಿನ ಕಣ್ಣೀರು, ಒಬ್ಬ ಗಂಡನ ಪಶ್ಚಾತ್ತಾಪ ಮತ್ತು ಪ್ರೀತಿ ಒಡೆದರೂ ಎದ್ದು ನಿಂತ ಅವಳ ಆತ್ಮಸಮಾನ ಗೌರವದ ಅಮರ ಕಥೆ. ಗಂಗಾಧರ ಮತ್ತು ಮಂಜುಳಾ 5 ವರ್ಷಗಳ ಪ್ರೇಮದ ನಂತರ ಮದುವೆಯಾದವರು. ಮದುವೆಯಾದ ದಿನದಿಂದಲೇ ಇಬ್ಬರೂ ಒಬ್ಬರಿಗೊಬ್ಬರು ದೊಡ್ಡ ಕನಸು ಕಟ್ಟಿಕೊಂಡಿದ್ದರು. ಸರಳ ಬದುಕು, ಆದರೆ ಪ್ರೀತಿ ತುಂಬಿದ ಮನೆ. ಮೊದಲ ವರ್ಷಗಳು ಅದೆಲ್ಲ ಸುಖ, ಸಂತೋಷ. ಮಂಜುಳಾ ಗಂಡನಿಗೆ ತುಂಬ ಹತ್ತಿರ. ಗಂಡ ಏನು ಬಯಸಿದರೂ ನಗುತ್ತಾ ಕೊಡುತ್ತಿದ್ದಳು. ಅವನಿಗೆ ಊಟ ಮಾಡುತ್ತಾ, ಕೆಲಸಕ್ಕೆ ಹೋಗುವಾಗ ದಾರಿಯವರೆಗೂ ಬಿಟ್ಟು ಬರುತ್ತಾ, ಇವನೇ ನನಗೆ ಎಲ್ಲ ಅನ್ನಿಸುವಂಥ ಪ್ರೀತಿ. ಆದರೆ ಕಾಲ ಬದಲಾಗತೊಡಗಿತ್ತು. ಗಂಗಾಧರ ಕಂಪನಿಯಲ್ಲಿ ಹೊಸ ಪ್ರಾಜೆಕ್ಟ್ ಶುರುವಾಗಿತ್ತು. ಲೇಟ್ ವರ್ಕ್, ಟ್ರಿಪ್ಸ್, ಕಾಲ್ಸ್ ಇವೆಲ್ಲ ಹೆಚ್ಚಾದವು. ಮಂಜುಳಾ ಅದನ್ನು ಮೊದಲಿಗೆ ಸಾಮಾನ್ಯವೆಂದುಕೊಂಡಳು. ಒಂದು ದಿನ ಅವನು ಮನೆಗೆ ಬರುವ ಸಮಯ ಬದಲಾಯಿತು. ಮಂಜುಳಾ, ಏನಪ್ಪ ಇದು, ಇವತ್ತು ಲೇಟಾ? ಗಂಗಾಧರ, ಕೆಲಸ ಹೆಚ್ಚು, ಟಯರ್ಡ್. ಆ ಮಾತು ದಿನಕ್ಕೊಂದು ರುಟೀನ್. ಸ್ಲೋ ಆಗಿ phone lock, unknown calls, message delete, ಎಲ್ಲವೂ ಹೊಸದು. ಮಂಜುಳಾ ಹೃದಯದಲ್ಲಿ ಅನುಮಾನ, ಆದರೆ ಬಾಯಲ್ಲಿ ಮಾತಿಲ್ಲ. ಯಾಕೆಂದರೆ ಪ್ರೀತಿಸಿದವರನ್ನು ಬಿಟ್ಟು ಹೋಗೋದಕ್ಕೆ ಭಯ. ಒಂದು ರಾತ್ರಿ ಅವನು ಬಾತ್ರೂಮ್ನಲ್ಲಿ ಇದ್ದಾಗ ಫೋನ್ ಬೀಪ್ ಆಗಿತ್ತು. ಮಂಜುಳಾ ಕೈ ಒಳಗಡೆ ನಡುಗುತ್ತಾ ಫೋನ್ ತೆರೆದಳು. "Miss you darling, when we meet again?" ಅವಳು ಮೂಕಳಾಗಿ ನಿಂತಳು. ಹೃದಯ ಕಿತ್ತು ಹೋದಂತೆ. ಕಣ್ಣೀರು ಬಿದ್ದರೂ ಅವು ಒರೆಸಿಕೊಳ್ಳುವ ಧೈರ್ಯ ಇರಲಿಲ್ಲ. ಅವನು ಹೊರಬಂದ. ಅವಳು ಮಾತಾಡಲಿಲ್ಲ.
ಅವಳು ನೆನೆಸಿಕೊಂಡದ್ದು ಒಂದೇ, ನನ್ನ ಪ್ರೀತಿಗೆ ನಾನು ಸಾಕಾಗಲಿಲ್ವೇ? ಗಂಗಾಧರನ ಮನಸ್ಸು ಈಗ ಬೇರೆ ಹುಡುಗಿ ನಯನ ಕಡೆ ಎಳೆಯಲ್ಪಟ್ಟಿತ್ತು. ನಯನ ಹಂಗಾಮಿ, ಬಾಳಿನ ನಗು, ಫ್ಯಾನ್ಸಿ ಲೈಫ್, ಔಟಿಂಗ್, ಎಂಜಾಯ್ಮೆಂಟ್. ಮಂಜುಳಾ ಮಾತ್ರ ಮನೆ, ಕುಟುಂಬ, ಗಂಡನ ಕನಸು. ಒಂದು ದಿನ ಅವನು ಮಂಜುಳಾಗೆ ಕೂಲಾಗಿ ಹೇಳಿದ, ನನ್ನ ಜೀವನ ಸ್ವಲ್ಪ ಬದಲಾಗಬೇಕಿದೆ, ನಾನು ಸ್ವಲ್ಪ ಫ್ರೀ ಬೇಕಿದೆ ಎಂದ. ಅವಳು ನಗುವಂತೆ ನಟಿಸಿದಳು, ಆದರೆ ಹೃದಯದಲ್ಲಿ ಬಿರುಕು. ಅವನು ಇನ್ನಷ್ಟು ದೂರವಾಗಲು ಪ್ರಯತ್ನಿಸಿದ, ಅವಳು ಇನ್ನಷ್ಟು ಹತ್ತಿರವಾಗಲು ಪ್ರಯತ್ನಿಸಿದಳು. ಆದರೆ ಫಾಲ್ ಫ್ರಮ್ ಲವ್. ಇದು ಒಬ್ಬರ ಪ್ರಯತ್ನದಿಂದ ಉಳಿಯೋದಿಲ್ಲ. ಮಂಜುಳಾ ಮನಸ್ಸು ಮುರಿಯುತ್ತಲೇ ಹೋಯಿತು. ರಾತ್ರಿ ಕೊಠಡಿಯಲ್ಲಿ ಕತ್ತಲಲ್ಲಿ ಕುಳಿತುಕೊಂಡು ತನ್ನ ಮದುವೆಯ ಆಲ್ಬಮ್ ನೋಡುತ್ತಿದ್ದಳು. ಗಂಗಾಧರ ನಕ್ಕ ಫೋಟೋ ಮುಂದೆ ಯಾಕೆ ನನಗೆ ಹೀಗೆ ಅಂತ ಕೇಳುತ್ತಿದ್ದಳು. ಒಂದು ದಿನ ಅವನು ನಯನ ಜೊತೆ ಹೊರಗೆ ಕಾಣಿಸಿಕೊಂಡ ಸುದ್ದಿ ಬಂದಿತು. ಮಂಜುಳಾ ಕೇಳಿದಳು, ನನಗೆ ನೀವು ಬೇಕಪ್ಪ, ನನಗೆ ನೀವೇ ಪ್ರಪಂಚ. ಗಂಗಾಧರ, ಹವೆವರ್ ಕೂಲ್ ಮಂಜುಳಾ, ನಮ್ಮ ರಿಲೇಶನ್ಶಿಪ್ಪಿಗೆ ಮೀನಿಂಗ್ ಇಲ್ಲ ಅನಿಸುತ್ತೆ, let's stay apart ಎಂದು ಹೇಳಿದ. ಅವಳು ಶೂನ್ಯ. ಅವನು ಗೇಟ್ ಮುಚ್ಚಿ ಹೊರಟ. ಅವಳು ಕೂಗಲಿಲ್ಲ. ಪ್ರೀತಿ ಅಂದರೆ ಹಿಡಿಯೋದಲ್ಲ, ಬಿಡೋದು ಕೂಡ. ದಿನಗಳು ತಿಂಗಳುಗಳಾದವು. ಮಂಜುಳಾ ಸ್ಲೋಲಿ ತನ್ನ ಬದುಕನ್ನು ಕಟ್ಟಿಕೊಳ್ಳಲು ಶುರು ಮಾಡಿದಳು. ಒಬ್ಬಳೇ ಗ್ರೋಸರಿ, ಒಂದೇ ಊಟ, ಒಂದೇ ಮೌನ. ಆದರೆ ಅವಳು ಮರಳಿ ತನ್ನ ಜೀವನವನ್ನು ಪ್ರಾರಂಭಿಸಿದಳು. ಹೊಸ ಕೆಲಸ, ಹೊಸ ಗೆಳೆಯರು, ಹೊಸ ಕನಸುಗಳು. ಆದರೆ ಗಂಗಾಧರ, ನಯನ ಜೊತೆಗಿನ ಆಕರ್ಷಣೆ ಒಂದು ಸಮಯದ ವರ್ತನೆ. ಜೆಲಸ್, ಫೈಟ್ಸ್, ಮಿಸ್ಟ್ರಸ್ಟ್ ಶರವನ್ನೇ ಕಚ್ಚಿದಂತೆ. ಆಗ ಅವನಿಗೆ ಅರ್ಥವಾಯಿತು, ನಿಜವಾದ ಪ್ರೀತಿ ಪರ್ಮನೆಂಟ್, ಆಕರ್ಷಣೆ ಟೆಂಪ್ರರಿ ಎಂದು. ಒಂದು ಸಂಜೆ ಮಳೆ ಬೀಳುವಾಗ ಗಂಗಾಧರ ಮನೆಗೆ ಬಂದ. ಅವಳ ಎದುರು ಕಣ್ಣೀರಿನಿಂದ ನಿಂತ. ಮಂಜುಳಾ, ನಾನು ತಪ್ಪು ಮಾಡಿದೆ. ನನ್ನ ಪ್ರೀತಿ ನಿನಗೆ ಮಾತ್ರ ಮೀಸಲು ಎಂದ. ಮಂಜುಳಾ ಶಾಂತವಾಗಿ ಕೇಳಿದಳು, ನನ್ನ ಪ್ರೀತಿ ನಿನಗೆ ಇರುವಾಗ ನೀನು ಅರ್ಥ ಮಾಡಿಕೊಂಡಿರಲಿಲ್ಲ. ಈಗ ನಾನು ನಿನ್ನನ್ನು ಮತ್ತೆ ನಂಬುವುದು ಹೇಗೆ? ಗಂಗಾಧರ ಕೈ ಹಿಡಿಯಲು ಯತ್ನಿಸಿದ. ಮಂಜುಳಾ ನಿಧಾನವಾಗಿ ಕೈ ಬಿಡಿಸಿದಳು. ಪ್ರೀತಿ ಇದೆ, ಆದರೆ ಹೃದಯ ಒಮ್ಮೆ ಒಡೆದರೆ ಮತ್ತೆ ಅದೇ ಹಾಳೆಗೆ ಜೋಡಿಸಲು ಸಮಯ ಬೇಕು. ಗಂಗಾಧರ ತಲೆಯನ್ನು ಬಗ್ಗಿಸಿ ಕಣ್ಣೀರು ಹಾಕಿದ. ಆ ರಾತ್ರಿ ದಾರಿಯ ಮಧ್ಯದಲ್ಲಿ ನಿಂತು ತಾನು ಕಳೆದುಕೊಂಡ ಖಜಾನೆ ಎಷ್ಟು ಬೆಲೆ ಬಾಳುವುದು ಗೊತ್ತಾಯಿತು ಅವನಿಗೆ.
ಮಂಜುಳಾ ಅಂದುಕೊಂಡದ್ದು ಒಂದೇ, ನನ್ನ ಕಣ್ಣೀರಿನ ಮೌಲ್ಯ ಈಗ ನನಗೆ ಗೊತ್ತಾಗ್ತಿದೆ. ಇನ್ನು ಯಾರಿಗೂ ಅದನ್ನು ಕೊಡುವ ಯೋಚನೆ ನನಗಿಲ್ಲ. ಅವಳು ಮನೆ ಬಾಗಿಲು ನಿಧಾನವಾಗಿ ಮುಚ್ಚಿದಳು. ಹೊಸ ಬದುಕಿಗೆ, ಹೊಸ ಸೂರ್ಯೋದಯಕ್ಕಾಗಿ. ಗಂಗಾಧರನಿಗೆ ಬೈ ಬೈ ಹೇಳಿದಳು. ಮನುಷ್ಯ ತಪ್ಪು ಮಾಡಬಹುದು, ಆದರೆ ಆ ತಪ್ಪಿನಿಂದ ಎಷ್ಟೋ ಜನರ ಹೃದಯ ಒಡೆಯುತ್ತವೆ ಎಂಬುದು ಅವನಿಗೆ ಗೊತ್ತಾಗುವುದಿಲ್ಲ. ವಿಶ್ವಾಸ ಒಮ್ಮೆ ಕಳೆದುಕೊಂಡರೆ ಪ್ರೀತಿಗೆ ಮತ್ತೆ ದಿಕ್ಕಾಗುವುದಿಲ್ಲ. ಈ ಕಥೆಯ ಅವಳು ಅಳಲಿಲ್ಲ, ಕೇವಲ ತನ್ನನ್ನು ತಾನು ಮರೆತಿದ್ದ ಪ್ರೀತಿಯನ್ನು ಮತ್ತೆ ಹುಡುಕಿಕೊಂಡಳು. ಅವನು ಅರಿತುಕೊಂಡನು, ಅವಳಂಥವರನ್ನು ಜೀವನದಲ್ಲಿ ಒಮ್ಮೆ ಮಾತ್ರವೇ ಕಾಣಬಹುದೆಂದು. ಕ್ಷಮೆ ಸಿಕ್ಕರೂ ಹಳೆಯ ಹೃದಯ ಎಷ್ಟೇ ಪ್ರಯತ್ನಿಸಿದರೂ ಮತ್ತೆ ಜೋಡಿಸಿಕೊಳ್ಳದು. ಆದರೆ ಒಬ್ಬ ಹೆಂಗಸಿನ ಬಲ ಅವಳ ಪ್ರೀತಿಯಲ್ಲ, ಅವಳ ಸ್ವಾಭಿಮಾನ. ಇವಳು ಈಗ ಹೊಸ ಬದುಕಿನ ಹೊಸ ಪುಟ ತೆರೆದಿದ್ದಾಳೆ. ಕಥೆ ಇಲ್ಲಿ ಮುಗಿದರೂ ಪ್ರೀತಿ, ಗೌರವ ಪ್ರತಿ ಬಾಳಿನಲ್ಲಿ ಮುಂದುವರಿಯಲಿ. ಈ ಕಥೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.